Namma karnataka ಇದು ರಾಜ್ಯದ ಹೊಚ್ಚ ಹೊಸ ಜಿಲ್ಲೆ, ಮೂವತ್ತೊಂದನೇ ಜಿಲ್ಲೆ. ವಿಜಯನಗರ ಸಾಮ್ರಾಜ್ಯದ ಕೇಂದ್ರ ಈ ಜಿಲ್ಲೆ. hampi ಯ ಐತಿಹಾಸಿಕ ವೈಭವಕ್ಕೆ ಸಾಕ್ಷಿ ಈ ಜಿಲ್ಲೆ. ಅದುವೇ ವಿಜಯನಗರ ಸಾಮ್ರಾಜ್ಯದ ಹೆಸರೇ ಇರುವ ವಿಜಯನಗರ ಜಿಲ್ಲೆ. ಇತಿಹಾಸದಲ್ಲಿ ಶ್ರೀಮಂತ ಸಾಮ್ರಾಜ್ಯ ಹೊಂದಿದ್ದ ಜಿಲ್ಲೆಗಳಲ್ಲಿ ವಿಜಯನಗರ ಜಿಲ್ಲೆಯೊಂದು. ಇದು ರಾಜ್ಯದ ಇತ್ತೀಚಿನ ಹೊಸ ಜಿಲ್ಲೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಜಯನಗರ ಮೂವತ್ತೊಂದನೇ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂದಿತು. ಗುರು ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ತುಂಗಾ ನದಿ ತಟದಲ್ಲಿ ಸ್ಥಾಪಿಸಲಾದ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಇಡೀ ವಿಶ್ವದಲ್ಲೇ ರೋಮ್ ಸಾಮ್ರಾಜ್ಯ ಬಿಟ್ಟರೆ ಅತಿ ಶ್ರೀಮಂತವಾಗಿದ್ದ ಸಾಮ್ರಾಜ್ಯ ವಿಜಯನಗರ. ಶ್ರೀ ಕೃಷ್ಣದೇವರಾಯನ ವೈಭವೋಪೇತ ಆಡಳಿತ ಕಂಡಿದ್ದು ಇದೇ ವಿಜಯನಗರ. ವಿಜಯನಗರ ಅರಸರ ಆರಾಧ್ಯ ದೈವ hampi ಯ ವಿರೂಪಾಕ್ಷ. ಪಂಪ ಎಂದು ಕರೆಯಲಾಗುತ್ತಿದ್ದ ಹಂಪೆ ವಾಸ್ತುಶಿಲ್ಪ ವೈಭವದ ಕೇಂದ್ರ, ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. ಹೊಸಪೇಟೆಯನ್ನು ಶ್ರೀ ಕೃಷ್ಣದೇವರಾಯ ತನ್ನ ತಾಯಿಯ ಸವಿನೆನಪಿಗಾಗಿ ನಿರ್ಮಿಸಿದ್ದ. ಕರ್ನಾಟಕದ ಉಕ್ಕಿನ ನಗರ ಹೊಸಪೇಟೆ ವಿಜಯನಗರದ ರಾಜಧಾನಿ hampi ಯ ಹೆಬ್ಬಾಗಿಲು ಎಂದೇ ಪ್ರಸಿದ್ಧ. ವಿದ್ಯಾಸಿರಿಯ ನಾಡು ಎಂದು ಹೆಸರಾದ ಹರಪ್ಪನಹಳ್ಳಿ ಇದೇ ವಿಜಯನಗರದಲ್ಲಿದೆ. ಕೀರ್ತನಕಾರರಾದ ಭೀಮವ್ವ ಇದೇ ಹರಪ್ಪನಹಳ್ಳಿಯವರು. ಮಲ್ಲಿಗೆ ನಗರಿ ಹೂವಿನ ಹಡಗಲಿ ಇರುವುದು ನಮ್ಮ ವಿಜಯನಗರದಲ್ಲಿ. ಹೂವಿನ ಹಡಗಲಿಯ ಮೈಲಾರಲಿಂಗೇಶ್ವರ ಕಾರ್ಣಿಕ ನುಡಿಯುವ ಭವಿಷ್ಯ ರಾಜ್ಯಕ್ಕೆಲ್ಲ ಫೇಮಸ್. ಕರ್ನಾಟಕದ ಪ್ರಥಮ ಗದ್ಯ ಕೃತಿ ಬರೆದ ಶಿವಕೋಟಾಚಾರ್ಯರು ವಿಜಯನಗರದ ಹೂವಿನ ಹಡಗಲಿಯವರು. ವಿಶ್ವದಲ್ಲೇ ಭಾಷೆಗಾಗಿ ಸ್ಥಾಪಿಸಲಾದ ಏಕಮಾತ್ರ ವಿಶ್ವವಿದ್ಯಾನಿಲಯ ಹೊಂದಿರುವ ಹಿರಿಮೆ ವಿಜಯನಗರದ್ದು. ಕನ್ನಡದ ಮೊಟ್ಟ ಮೊದಲ ಹಾಗೂ ಏಕೈಕ ವಿಶ್ವವಿದ್ಯಾನಿಲಯ ಅದುವೇ hampi ಕನ್ನಡ ವಿಶ್ವವಿದ್ಯಾನಿಲಯ. ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆಯಾದ ದರೋಜಿ ಕರಡಿಧಾಮ ವಿಜಯನಗರದಲ್ಲಿದೆ. ಇದು ಇಡೀ ಏಷ್ಯಾದಲ್ಲೇ ದೊಡ್ಡ ಕರಡಿಧಾಮ. ತುಂಗಭದ್ರಾ ನೀರು ನಾಯಿ ಸಂರಕ್ಷಿತ ಪ್ರದೇಶ ಇರುವುದು ವಿಜಯನಗರ ಜಿಲ್ಲೆಯಲ್ಲಿ. ತುಂಗಭದ್ರಾ ಜಲಾಶಯ, ಅಟಲ್ ಬಿಹಾರಿ ಉದ್ಯಾನವನ, ಅಂಕಸಮುದ್ರ ಪಕ್ಷಿಧಾಮ ಇಲ್ಲಿನ ಪ್ರೇಕ್ಷಣೀಯ ಸ್ಥಳಗಳು. ಬಯಲಾಟ, ನಾಟಕಗಳು, ಜಾನಪದ ನೃತ್ಯಗಳು, ತೊಗಲುಬೊಂಬೆ ಆಟಗಳಿಗೆ ವಿಜಯನಗರ ಹೆಸರು ಮಾಡಿದೆ. ಹಾಸ್ಯ ಬ್ರಹ್ಮ ಬೀಚಿಯವರು ನಮ್ಮದೇ ವಿಜಯನಗರ ಜಿಲ್ಲೆಯವರು. ನಾಟಕಕಾರ, ಸಾಹಿತಿ, ಉಪಮುಖ್ಯಮಂತ್ರಿಗಳಾಗಿದ್ದ ಎಂ ಪಿ ಪ್ರಕಾಶ್ ನಮ್ಮ ವಿಜಯನಗರದವರು.